ಫುಲ್ ವರ್ಲ್ಡಲ್ಲಿ ನಮ್ಮ ಭಾರತಕ್ಕೆ ರೆಸ್ಪೆಕ್ಟ್ ಅನ್ನೋದೇ ಇಲ್ಲ. ರೀಸನ್ಸ್ ಏನಿದೆ ಗೊತ್ತಾ? ಆಗ್ರಾದಲ್ಲಿ ಒಂದು ಟೂರಿಸ್ಟ್ ಪ್ಲೇಸ್ ಇದೆ. ಆ ಟೂರಿಸ್ಟ್ ಪ್ಲೇಸ್ ಹತ್ರ ಅಲ್ಲಿನ ವಿಲೇಜ್, ಅಲ್ಲಿನ ಜನ ಏನು ಮಾಡ್ತಿದ್ದಾರೆ ಅಂತ ಹೇಳಿ ಆ ಟೂರಿಸ್ಟ್ ಪ್ಲೇಸಿಗೆ ಕಲ್ಲು ಹೊಡಿತಾ ಇರ್ತಾರೆ. ಅಲ್ಲಿ ಒಬ್ಬ ಫಾರಿನರ್ ಹೋಗಿರ್ತಾನೆ ಆಸ್ ಎ ಟೂರಿಸ್ಟ್ ಆಗಿ. ಆ ಫಾರಿನರ್ ಅವ್ರ ಹತ್ರ ಕೇಳ್ತಾರೆ, ನೀವೇನಕ್ಕೆ ಈ ಪ್ಲೇಸಿಗೆ ಕಲ್ಲು ಹೊಡಿತಿದ್ದೀರಾ ಅಂತ. ಅವಾಗ ಅಲ್ಲಿನ ಜನಗಳು, ಸ್ವಲ್ಪ ಬುದ್ಧಿ ಇಲ್ತಾ ಇರೋ ಜನಗಳು, ಅವ್ರು ನಗಾಡ್ಕೊಂಡು ಹೇಳ್ತಾರೆ, ಇಲ್ಲ ಡೈಲಿ ಹೊಡಿತಾನೆ ಇರ್ತೀವಿ. ಅವ್ರಿಗೆ ಲಿಟ್ರಲ್ ಅವ್ರಿಗೆ ಏನು ಅನ್ಸೋದೇ ಇಲ್ಲ. ಇಲ್ಲಿ ಡೈಲಿ ಕಲ್ಲು ಹೊಡಿತಾನೆ ಇರ್ತೀವಿ, ಇದು ನಮಗೆ ನಾರ್ಮಲ್ ಅನ್ನೋ ರೇಂಜಿಗೆ ಹೇಳ್ತಾರೆ. ಈಗಿನ ಟೈಮಲ್ಲಿ ನಮಗಿಂತ ಜಾಸ್ತಿ ಫಾರಿನರ್ಸ್ಗೆ ನಮ್ಮ ದೇಶದ ಮೇಲೆ ಕಾಳಜಿ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನೋಡಿ, ಇದರಲ್ಲಿ ಫಾರಿನರ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರ ಜೊತೆ ಕಸ ಇರಲ್ಲ, ಆದರೂ ಕಸ ಅದು ಅಂತ ಹೇಳ್ಬಿಟ್ಟು ಒಂದು ಕವರ್ ಬ್ಯಾಗ್ನ ರೆಡಿ ಮಾಡ್ಕೊಂಡು ಹೋಗ್ಬಿಟ್ಟು ಸೆಕ್ಯೂರಿಟಿ ಹತ್ರ ಕೇಳ್ತಾರೆ, ನನಗೆ ಕಸನ ಎಲ್ಲಿ ಬಿಸಾಕಬೇಕು ಅಂತ. ಆ- ಆ ಸೆಕ್ಯೂರಿಟಿ ಆ ಒಂದು ಕಸನ ತಗೊಂಡು ಲಿಟ್ರಲಿ ಪಕ್ಕದ ಬಿಲ್ಡಿಂಗ್ ಹತ್ರ ಬಿಸಾಕ್ಬಿಡ್ತಾನೆ ಅಂತ, ಅಲ್ಲೇ ಎಲ್ಲ ಬಿಸಾಕ್ಬಿಡ್ತಾನೆ. ಇದು ನಮ್ಮ ದೇಶದಲ್ಲಿ ನಾರ್ಮಲ್ ಆಗಿರೋ ಥರ, because ಆ ಫಾರಿನರ್ ಜಸ್ಟ್ ಚೆಕ್ ಮಾಡಿದ್ದು ಕಸನ್ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಹಿಡ್ ಯಾರಿಗೆ ನಮ್ಮ ದೇಶದ ಮೇಲೆ ಪ್ರೀತಿ ಇರುತ್ತೆ ಅವ್ರ ಜೊತೆ ನಾವು ಲಿಟ್ರಲಿ ಯಾವ ಥರ ವರ್ತನೆ ಮಾಡ್ತೀವಿ ಗೊತ್ತಾ? ಟೂ ಇಯರ್ಸ್ ಬ್ಯಾಕ್ ಒಂದು ಸ್ಟೋರಿ ಹೇಳ್ತೀನಿ ಕೇಳಿ. ಒಂದು ಜಪಾನೀಸ್ ಹುಡುಗಿ ಏನು ಮಾಡ್ತಾಳೆ, ಇಂಡಿಯಾಗೆ ಬರ್ತಾಳೆ. ಅದು ಹೋಲಿ ಟೈಮಲ್ಲಿ. ಅವಾಗ ಅವಳು ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿಂದ ಸ್ವಲ್ಪ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಹೋಲಿ ದಿನ ಅವಳಿಗೆ ಹೋಲಿ ಹಚ್ಚಕ್ಕೆ ಅಂತ ಹೋಗ್ತಾರೆ. ಲಿಟ್ರಲಿ ಅವ್ಳ ಪರ್ಮಿಷನ್ ಇಲ್ದೇ ಅವಳ ಬಾಡಿ ಎಲ್ಲ ಟಚ್ ಮಾಡೋದಾಗಿರ್ಬೋದು, ಅವಳಿಗೆ ಮೊಟ್ಟೆ ಹೊಡೆಯೋದಾಗಿರ್ಬೋದು, ಈ ಥರ ತುಂಬಾನೇ ಅವಳಿಗೆ ಹಿಂಸೆ ಕೊಡ್ತಾರೆ. ವಿಡಿಯೋ ನೋಡ್ಬೋದು, ಇದ್ರಲ್ಲಿ ಅವಳಿಗೆ ಯಾವ ಥರ ಟಚ್ ಮಾಡ್ತಾರೆ, ಯಾವ ಥರ ಮೊಟ್ಟೆ ಹೊಡಿತಾರೆ, ಯಾವ ಥರ ಇರ್ತಾರೆ ಅಂತ ಹೇಳ್ಬಿಟ್ಟು. ಸೀರಿಯಸ್, ಅವಳು ಜಪಾನಿಂದ ಇಂಡಿಯಾಗೆ ಬಂದಿರ್ತಾಳೆ. ಇಂಡಿಯಾದ ಕಲ್ಚರ್ ನೋಡ್ಕೊಳ್ಳೋದು, ಇಂಡಿಯಾದಲ್ಲಿ ಯಾವ ಥರ ಇದೆ, ಯಾವ ಥರ ಇಲ್ಲ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು. ಬಟ್ ಅವ್ರ ಜೊತೆ ನಾವು ಈ ಥರ ವರ್ತನೆ ಮಾಡ್ತಿದ್ವಿ. ಸೀರಿಯಸ್ ಆಗಿ ತಿಳ್ಕೊಳ್ಳಿ, ಇದೇ ಥರ ಯಾವ್ದಾದ್ರು ನಮ್ಮ ಹೆಣ್ಮಕ್ಳಿಗಾದ್ರೆ ನಾವು ಸುಮ್ಮನೆ ಬಿಡ್ತಿದ್ವಾ? ಇಲ್ವಾ? ಇಲ್ಲ. ಅದೇ ಹುಡುಗಿ ಈಗ ನಮ್ಮ ಭಾರತ ಬಿಟ್ಟು ಅವಳ ದೇಶಕ್ಕೆ ಅವಳು ಹೋದಾಗ ಅವಳಿಗೆ ಇಂಡಿಯಾ ಬಗ್ಗೆ ಯಾವ ಥರ ಇಮೇಜ್ ಬರುತ್ತೆ, ಅವಳು ಇಂಡಿಯಾ ಬಗ್ಗೆ ಏನಂತ ಯೋಚನೆ ಮಾಡ್ತಾಳೆ, ಅವ್ರ ಫ್ರೆಂಡ್ಸಿಗಾದ್ರೂ ಹೇಳ್ತಾರೆ ನೀವು ಇಂಡಿಯಾಗೆ ಹೋಗಿ ಅಂತ ಹೇಳ್ಬಿಟ್ಟು? ನಾವು ಸ್ವಲ್ಪ ಇಂಡಿಯನ್ಸ್ ಅಂತೂ ಅನ್ಕೊಂಡೇ ಬಿಟ್ಟಿದ್ದಾರೆ, ನಾವು ಭಾರತದ ಇಮೇಜ್ನ ಹಾಳು ಮಾಡೇ ಇರ್ತೀವಿ ಅಂತ. ನಾವಿವತ್ತು ಭಾರತದಲ್ಲಿ ಆಗ್ತಿರೋ ಸಿವಿಲ್ ಸೆನ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಆ್ಯಂಡ್ ಅದ್ರ ಜೊತೆ ಭಾರತದಲ್ಲಿ ಇರೋರಿಂದನೇ ನಮ್ಮ ಭಾರತ ಇಮೇಜ್ ಯಾವ ಥರ ಹಾಳಾಗ್ತದೆ ಅಂತ ತಿಳ್ಕೊಳ್ಳೋಣ. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವಿಡಿಯೋ ಎಂಡ್ವರೆಗೂ ನೋಡಿ. ನಾನು ನಿಮ್ಮ ಸಂದೀಪ್ ಶೆಟ್ಟಿ ಆ್ಯಂಡ್ ನೀವು ನೋಡ್ತೀರಾ OnPointKannada. Video start ಮಾಡಿದ ಮುಂಚೆ ನಿಮ್ಮೆಲ್ಲರಿಗೂ ಒಂದು ವಿಷಯ ಹೇಳ್ತೀನಿ. ಇದು ನನ್ನ ಮೊದಲನೇ ವೀಡಿಯೋ ಆಗಿದೆ. ಈ ವಿಡಿಯೋದಲ್ಲಿ ನಾನು ಆದಷ್ಟು ಎಲ್ಲ ಕವರ್ ಮಾಡ್ತಿದ್ದೀನಿ. ಆ್ಯಂಡ್ ಏನೇ ತಪ್ಪು ಮಾಡಿದ್ರು ನಾನು ಅದಕ್ಕೆ ಕ್ಷಮೆ ಇರಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಚೇಂಜ್ ಮಾಡ್ತೀನಿ. ಆ್ಯಂಡ್ ನಿಮಗೆ ಯಾವುದ್ರ ಬಗ್ಗೆ ತಿಳ್ಕೋಬೇಕು ಅಂತಂದರೆ ನನ್ನ ಚಾನಲ್ನ ಕಂಪ್ಲೀಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮೋಸ್ಟ್ ಆಗಿ ನಾವು ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾವು ಭಾರತದ ಎಕನಾಮಿಕ್ ಆಗಿರ್ಬೋದು, ಭಾರತದಲ್ಲಿ ಆಗ್ತಿರೋ ಸಿವಿಲ್ ಸೆನ್ಸ್ ಆ್ಯಂಡ್ ಭಾರತದಲ್ಲಿ ಆಗ್ತಿರೋದು ಎಲ್ಲದರ ಬಗ್ಗೆ ನಾನು ನಿಮ್ಮೆಲ್ಲರಿಗೂ ತಿಳಿಸ್ತೀನಿ ಆದಷ್ಟು ಬೇಗ. So make sure channel subscribe ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮೆಲ್ಲರಿಗೂ ಅದ್ರ ಪ್ರಕಾರ ನಮ್ಮ ಭಾರತ, ಚೀನಾ, ರಷ್ಯಾ ಏನು ಈಗ ಸೇರಿದೆ, ಅದ್ರ ಬಗ್ಗೆ ಕೂಡ ನಾವು ಆದಷ್ಟು ಬೇಗ ವೀಡಿಯೋ ಮಾಡ್ತೀವಿ. ಅದೆಲ್ಲ ವೀಡಿಯೋ ನಿಮಗೆ ಬೇಕು ಅಂತ ಹೇಳೋದು ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಖಂಡಿತವಾಗ್ಲೂ ಮರೆಯೋಕೆ ಹೋಗ್ಬೇಡಿ. So make sure channel subscribe ಮಾಡ್ಕೊಳ್ಳಿ, ವೀಡಿಯೋಕ್ಕೆ ಒಂದು ಲೈಕ್ ಕೊಡೋಕೆ ಬಿಡಿ. Let's begin the video. ಇವತ್ತು ನಾವು ಸ್ವಲ್ಪ ಹೆಡ್ನನ್ ಮಕ್ಳ ಬಗ್ಗೆ ಮಾತಾಡೋಣ. ಅವ್ರನ್ನ ನೋಡಿ ಹೇಳೋದೊಂದೇ, ಇಲ್ಲಿ ಸಿವಿಲ್ ಸೆನ್ಸ್ ಫೇಲ್ ಅಂತ. ನಾವಿವತ್ತು ಇವ್ರ ಬಗ್ಗೆ ಮಾತಾಡೋಣ. ಎಲ್ಲಿವರೆಗೂ ನಾವು ಇವ್ರ ಬಗ್ಗೆ ಮಾತಾಡಲ್ಲ, ಎಲ್ಲಿವರೆಗೂ ನಾವು ಇವ್ರ ಬಗ್ಗೆ ಪಾಯಿಂಟ್ ಔಟ್ ಮಾಡಲ್ಲ, ಅಲ್ಲಿವರೆಗೂ ಇವರು ಈ ಕೆಲಸನ ನಿಲ್ಲಿಸೋದೇ ಇಲ್ಲ ಅಂತ ಹೇಳ್ಬೋದು. ಸ್ವಲ್ಪ ಜನ ವೈಟ್ ಆಗಿರೋ ಫಾರಿನರ್ಸ್ ಬಂದಿದ ತಕ್ಷಣ ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಓಡೋಡ್ ಓಡೋಡ್ ಹೋಗ್ತಾರೆ. ಅದು ಏನು ರೀಸನ್ ಅಂತ ಗೊತ್ತಿಲ್ಲ. ಇದು ಬಾಯ್ಸ್ಗಿಂತ ಫೀಮೇಲ್ ಜೊತೆನೇ ಜಾಸ್ತಿ ಆಗ್ತಾ ಇದೆ ಫೋಟೋ ಗಿಟೋ ತೆಗೆಸ್ಕೊಳ್ಳೋದು. ಸ್ವಲ್ಪ ಜನ ಅಂತೂ ಈ ಬಾಯ್ಸ್ನ ಕೂಡ ಬಿಡಲ್ಲ, ಆ ಥರ ಫೋಟೋ ತೆಗೆಸ್ಕೊಳ್ಳೋಕೆ ಹೋಗ್ತಾ ಇರ್ತಾರೆ. ಇಲ್ಲಿ ಒಬ್ಬ ಫಾರಿನರ್ ಆಸ್ಟ್ರೇಲಿಯಾದ ನಾನು ಟ್ವೀಟ್ ಮಾಡಿದ್ದಾನೆ ಕನ್ಫ್ಯೂಸ್ ಆಗಿ, ನಾನು ಭಾರತಕ್ಕೆ ಹೋಗಿದ ತಕ್ಷಣ ಅಲ್ಲಿನ ಜನಗಳು ಏನಕ್ಕೆ ನನ್ನ ಜೊತೆ ಫೋಟೋ ತೆಗೆಸ್ಕೊಳಕ್ಕೆ ಓಡೋಡ್ ಬರ್ತಾ ಇರ್ತಾರೆ. ಆ್ಯಂಡ್ ಮೋಸ್ಟ್ ಆಫ್ ಅಲ್ಲಿ ಯಂಗ್ ಗಾಯ್ಸ್ಗಳಿರ್ತಾರೆ. ಯಾಕೆ ಅವ್ರು ನನ್ನ ಎಲ್ಲರ ಜೊತೆ ನಾನು ಹೋಗಿದ ತಕ್ಷಣ ಅಲ್ಲಿ ಸೆಲ್ಫಿ ತೆಗೆಸ್ಕೊಳಕ್ಕಾಗ್ಬಿಟ್ಟು ಫೋಟೋ ತೆಗೆಸ್ಕೊಳಕ್ ಓಡೋಡ್ ಬರ್ತಾರೆ ಅಂತ ಹೇಳ್ಬಿಟ್ಟು he seriously tweet on Twitter. ಈ ಒಂದು ಸೆನ್ಸ್ನ ಟಿಪಿಕಲ್ ಕೊಲೋನಿಯಲ್ ಹ್ಯಾಂಗ್ ಓವರ್ ಅಂತಾನೆ ಹೇಳ್ಬೋದು. ಯಾರೆಲ್ಲ ಬೆಳ್ಳಗಿರ್ತಾರೆ ಅವರೆಲ್ಲ ಬೆಟರ್, ಅವರೆಲ್ಲ ಒಳ್ಳೆಯವರು ಅಂತಾನೆ ಅರ್ಥ. ನಾವೇ ನಮ್ಮ ಇಂಡಿಯಾನ ರೆಸ್ಪೆಕ್ಟ್ ಮಾಡಲ್ಲ, ನಾವು ವೇಟ್ ಮಾಡ್ತಾ ಇದೀವಿ ಬೇರೆ ಯಾವುದೋ ದೇಶದವರು ನಮ್ಮ ಭಾರತದನ್ನ ರೆಸ್ಪೆಕ್ಟ್ ಮಾಡಲಿ ಅಂತ. All of this destroying Indian image and ಇದರ ಎಫೆಕ್ಟ್ಸ್ ನಮ್ಮ ಎಕಾನಮಿಕ್ ಮೇಲೆ ಕೂಡ ಆಗುತ್ತೆ. Let me show you some facts. Bharat ಅಂತ ದೊಡ್ಡ ದೇಶ ಇದ್ರೂ ಥೈಲ್ಯಾಂಡ್ ಅಂತ ಚಿಕ್ಕ ದೇಶದಲ್ಲೂ ಥರ್ಡ್ ಟೂರಿಸ್ಟ್ ಪ್ಲೇಸ್ಗಳನ್ನ ಹೊಂದಿದೆ. ಇದಕ್ಕೆ ನಮ್ಮ ಭಾರತನೇ ಪ್ರಾಬ್ಲಮ್ ಇರೋದು. ಆ್ಯಂಡ್ ನಮ್ಮ ಭಾರತದಲ್ಲಿರೋ ಈ ಜನಗಳಿಂದನೇ, ಅವ್ರದ್ದು the lack of civil sense ಇಂದನೇ ಪ್ರಾಬ್ಲಮ್ ಆಗ್ತಿರೋದು ಅಂತಾನೆ ಹೇಳ್ಬೋದು. ಇದನ್ನ ನೋಡಿ ಅನ್ಸುತ್ತೆ ಭಾರತದ ಒಂದೇ ಒಂದು ರೂಲ್ ಕೂಡ ಯಾರು ಫಾಲೋ ಮಾಡ್ತಾ ಇಲ್ಲ ಅಂತ. ಈ ಲಕ್ಷಾಂತರ ಟೂರಿಸ್ಟ್ಗಳಿಗೆ ನಾವು ಪ್ಯಾಂಡಮಿಕ್ ರೀಸನ್ ನ ಕೊಡೋಕ್ ಆಗಲ್ಲ. Because ನೀವೇ ಯೋಚನೆ ಮಾಡಿ, foreign tourist arrivals in India remaining below pandemic levels. ಅಂದ್ರೆ ಪ್ಯಾಂಡಮಿಕ್ ಅಂತೂ ಕಮ್ಮಿ ಆಗಿದೆ ಎಲ್ಲ ದೇಶಗಳಲ್ಲೂ, ಅಂಡ್ ಎಲ್ಲ ದೇಶನ ಅದರಿಂದ ಮೂವ್ ಆನ್ ಕೂಡ ಆಗಿದೆ. ಇಲ್ಲಿನ ಗ್ರೋತ್ ಬಿಟ್ಟು ನಾವು ಎಷ್ಟು ಟೂರಿಸ್ಟ್ಗಳನ್ನ ಎರಡ್ ಸಾವಿರದ ಹತ್ತೊಂಬತ್ತಲ್ಲಿ ಕರ್ಕೊ ಬಂದಿದ್ವಿ, ಅಷ್ಟು ಟೂರಿಸ್ಟ್ಗಳನ್ನ ಇವಾಗ ಕರ್ಕೊ ಬರ್ಲಿಕ್ಕೆ ಆಗ್ತಾನೆ ಇಲ್ಲ. ಅಂಡ್ ಇದಕ್ಕೆ ಮೇನ್ ರೀಸನ್ ಇಂಡಿಯಾಸ್ ಜೊತೆ ಇದೆ civil sense literally zero percent. ಇದು ಇಮೇಜ್ ಗ್ಲೋಬಲ್ ಇಮೇಜ್ ಕೂಡ ಆಗುತ್ತೆ. ಅಂಡ್ ಸ್ವಲ್ಪ ಜನ ಅಂತೂ ಅನ್ಕೊಂಡೇ ಇಟ್ಟಿದ್ದಾರೆ ದೇಶದ ಒಳಗಡೆನೂ ದೇಶದ ಇಮೇಜ್ ನ ಹಾಳು ಮಾಡ್ಲೇಬೇಕು ಅಂಡ್ ದೇಶದ ಹೊರಗಡೆನೂ ದೇಶದ ಇಮೇಜ್ ನ ಹಾಳು ಮಾಡ್ಲೇಬೇಕು ಅಂತ. ಒಬ್ಬ ಫಾರಿನರ್ ವಿಡಿಯೋ ಮಾಡಿ ಹೇಳ್ತಾನೆ, ಇಲ್ಲಿ ಯಾರು ಪಾನ್ ತಿನ್ಬಿಟ್ಟು ಪಾನ್ ನ ಹುಗಿಬೇಡಿ ಅಂತ ಹೇಳ್ಬಿಟ್ಟು. ಅಂಡ್ ಆ ಬೋರ್ಡ್ಗಳಲ್ಲಿ ನೀವು ನೋಡ್ಬೋದು, ಅಲ್ಲಿ ಒನ್ ಫಿಫ್ಟಿ ಪೌಂಡ್ಸ್ ಫೈನ್ ಕೂಡ ಇದೆ, ಅಲ್ಲಿ ಯಾರಾದ್ರೂ ತಿಂದು ಪಾನ್ ಉಗಿದ್ರೆ ಅಂತ ಅಂತ ಹೇಳಿದ್ರೆ ಹದಿನೇಳು ಸಾವಿರದ ಆರುನೂರು ರೂಪಾಯಿ ಫೈನ್ ಆಗುತ್ತೆ. ನೀವು ಇಲ್ಲಿ ಏನಾದ್ರು ಪಾನ್ ತಿಂದು ಉಗಿದ್ರೆ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರು ಅಲ್ಲಿ ಅಕ್ಕ ಪಕ್ಕ ಪಾನ್ ತಿಂದು ಉಗ್ದಿರೋರೇ ಜಾಸ್ತಿ ಜನ ಇರ್ತಾರೆ. ನಾನು ರೀಸೆಂಟಾಗಿ ಒಂದು ನ್ಯೂಸ್ ಕೇಳಿದೆ, ಒಂದು ಫ್ಲೈಟು ಟೇಕ್ ಆಫ್ ಏನೋ ಆಗುತ್ತೆ, ಟೇಕ್ ಆಫ್ ಆಗಿ ಸ್ವಲ್ಪ ಟೈಮಿಗೆ ಮತ್ತೆ ರಿಟರ್ನ್ ಕೂಡ ಬರುತ್ತೆ. ರೀಸನ್ ಏನು ಗೊತ್ತಾ, ಅಲ್ಲಿ ಟಾಯ್ಲೆಟ್ ಬ್ಲಾಕ್ ಆಗುತ್ತೆ. ಆ್ಯಂಡ್ ಅಲ್ಲಿ ಟಾಯ್ಲೆಟ್ ಬ್ಲಾಕ್ ಆಗ ಅದಕ್ಕೂ ರೀಸನ್ ಏನು ಗೊತ್ತಾ, ಈ ಮೇನ್ ಆಗಿ ಸ್ಯಾನಿಟರಿ ಪ್ಯಾಡ್ಸ್ ಆಗಿರ್ಬೋದು ಆ್ಯಂಡ್ ಪ್ಯಾಂಪರ್ಸ್ ಆಗಿರ್ಬೋದು, ಆ್ಯಂಡ್ ಅಷ್ಟೇ ಯಾಕೆ ಅಲ್ಲಿಗೆ ಬಟ್ಟೆ ಕೂಡ ಹಾಕಿ ಫ್ಲೆಶ್ ಮಾಡಿರ್ತಾರೆ. ಅದನ್ನ ಟಾಯ್ಲೆಟ್ ಬ್ಲಾಕ್ ಆಗುತ್ತೆ ಆ್ಯಂಡ್ ಟಾಯ್ಲೆಟ್ ಬ್ಲಾಕ್ ಆಗಿ ಫ್ಲೈಟ್ ಲಿಟ್ರಲಿ ರಿಟರ್ನ್ ಬಂತೆ. ಇದನ್ನ ನಾವು ಯೋಚನೆ ಮಾಡಿದಾಗ ಅನ್ಸುತ್ತೆ ಇದೆಲ್ಲ ನಮ್ಮ ನಮ್ಮ ತಪ್ಪಲ್ಲ, ಇದು ಫ್ಲೈಟ್ ಅವ್ರ ತಪ್ಪು ಅಂತ ಹೇಳ್ಬಿಟ್ಟು. ಲಿಟ್ರಲಿ ನೀವೇ ಯೋಚನೆ ಮಾಡಿ, ಇಷ್ಟನ್ನೆಲ್ಲ ಮಾಡಿದೀವಿ ಅಂತ ಹೇಳಿದ್ರೆ ಇದು ನಮ್ಮ ಸಿವಿಲ್ ಸೆನ್ಸ್, ಇದು ನಮ್ಮ ನಮ್ಮ ತಪ್ಪ ಇಲ್ಲ ಫ್ಲೈಟ್ ಅವ್ರ ತಪ್ಪ ಅಂತ. ಫ್ಲೈಟಲ್ಲಿ ನಾವು ಕೂಡುವಂಥ ಮುಂಚೆನೂ ನಮಗೆ ಫ್ಲೈಟಿನ ಟಾಯ್ಲೆಟ್ನ ಟ್ರೈನ್ ಮಾಡಿಬಿಟ್ಟೆ ಕೂಡಬೇಕು. ಲಿಟ್ರಲಿ ಇದು ಒಂಥರ I cannot say that. ದುಬೈಲೂ tourist place ಇದೆ, ಟೂರಿಸ್ಟ್ ಪ್ಲೇಸಿಗೆ ಎಲ್ಲರೂ ಹೋಗಿರ್ತಾರೆ ಇಂಡಿಯನ್ಸು. ಇಂಡಿಯನ್ಸ್ ಹೋಗಿ ಸ್ವಲ್ಪ ಟೈಮಿಗೆ ಅಲ್ಲಿ ಭಜನೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಲಿಟ್ರಲಿ ಯೋಚನೆ ಮಾಡಿ ನೀವು, ಒಂದು ಭಜನೆ ಮಾಡೋಕ್ಕಾಗಿರ್ಬೋದು, ಒಂದು ಹಾಡು ಹೇಳೋಕ್ಕಾಗಿರ್ಬೋದು, ಅದಕ್ಕೆ ಟೈಮ್ ಅನ್ನೋದು ಇರುತ್ತೆ, ಅದಕ್ಕೆ ಒಂದು ಒಳ್ಳೆ ಪ್ಲೇಸ್ ಅನ್ನೋದು ಕೂಡ ಇರುತ್ತೆ. ಯಾವುದೋ ಜಾಗಕ್ಕೆ ಹೋಗಿ, ಯಾವುದೋ ಟೂರಿಸ್ಟ್ ಪ್ಲೇಸಿಗೆ ಹೋಗಿ ಅಲ್ಲಿ ನಾವು ಆ ಥರ ವರ್ತನೆ ಮಾಡಿದಾಗ ಅಲ್ಲಿ ಅಕ್ಕಪಕ್ಕದ ಜನಗಳಿಗಾದ್ರೂ ಏನು ಅನ್ನಿಸ್ಬೋದು. ಲಿಟ್ರಲಿ ಇದ್ರ ಬಗ್ಗೆ ನೀವು ಯೋಚನೆ ಮಾಡಿದಾಗ ಅನಿಸುತ್ತೆ ನನಗೆ ಇದ್ರ ಬಗ್ಗೆ ಸ್ವಲ್ಪ ಜನ ಇದೇನು ನಮ್ಮ ದೇಶ, ನಮ್ಮ ದೇಶದ ಬಗ್ಗೆ ಮಾತಾಡ್ತಾರೆ, ನಮ್ಮ ದೇಶದ ಬಗ್ಗೆ ಹೇಳ್ತಾರೆ ಅಂತ ಅನ್ನಿಸ್ಬೋದು. ಬಟ್ ಅದಕ್ಕೆ ಅನ್ನೋದೊಂದು ಪ್ಲೇಸ್ ಇರುತ್ತೆ, ಅದಕ್ಕೆ ಅನ್ನೋ ಜಾಗ ಕೂಡ ಇರುತ್ತೆ. ಆ ಜಾಗದಲ್ಲಿ ಹೋಗಿ ಅದನ್ನು ಮಾಡಬಹುದು. ಯಾವುದೋ ಟೂರಿಸ್ಟ್ ಪ್ಲೇಸಿಗೆ ಹೋಗಿ ಯಾರ ಮುಂದೆ ಒಂದೇ ಸಲ ನಾವು ಭಜನೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡು ಲಿಟ್ರಲಿ ಇದು ಆ್ಯಂಡ್ ಇದರಿಂದ ನಮಗೆ ಸೈಡ್ ಎಫೆಕ್ಟ್ ಕೂಡ ಆಗುತ್ತೆ. ಯಾವ ಥರ ಅಂತ ಹೇಳಿದ್ರೆ, ರೀಸೆಂಟಾಗಿ ಸ್ವಲ್ಪ ದಿನಗಳ ಮುಂಚೆನೇ ಪಟಾಯದ ಬೀಚ್ ಹತ್ರ ಸ್ವಲ್ಪ ಇಂಡಿಯನ್ಸ್ ಮಲಗಿರ್ತಾರೆ. ಅವರು ಡ್ರಿಂಕ್ಸ್ ಮಾಡಿಕೊಂಡು, ಅವ್ರೇನೋ ತಿನ್ಕೊಂಡು, ಅವ್ರು ಅಲ್ಲೇ ಉಜ್ಕೊಂಡು ಅಲ್ಲೇ ಮಲಗಿರ್ತಾರೆ. ಆ್ಯಂಡ್ ಈ ನ್ಯೂಸ್ ಎಷ್ಟು ಇದಾಗಿತ್ತು, ವೈರಲ್ ಆಗಿತ್ತು ಅಂತ ಹೇಳಿದ್ರೆ, ಬಟ್ ಸ್ವಲ್ಪ ಟೈಮ್ ಆದಮೇಲೆ ಗೊತ್ತಾಯಿತು ಇವರು ಬಾಂಗ್ಲಾದೇಶದಲ್ಲಿ ಕೆಲಸ ಮಾಡ್ತಾರೋ ವರ್ಕರ್ಸ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೀವೇ ಯೋಚನೆ ಮಾಡಿ, ಅವ್ರು ನೋಡಿದ ತಕ್ಷಣ ಡಿಸೈಡ್ ಆಗಿಬಿಟ್ರೆ ಅದು ಆಲ್ಮೋಸ್ಟ್ ಇಂಡಿಯನ್ಸೇ ಅಂತ ಹೇಳ್ಬಿಟ್ಟು. ಎಲ್ಲ ಬ್ರೌನ್ ಆಗಿರೋರು ಕೂಡ ಇಂಡಿಯನ್ಸೇ, ಎಲ್ಲರೂ ನಡ್ಕೊಳ್ಳೋರು ಇಂಡಿಯನ್ಸ್ ಅಂತ. ಸೌತ್ ಏಷ್ಯಾದಲ್ಲಿ ಏನೇ ಆದ್ರೂ ಅದು ಕಂಪ್ಲೀಟಾಗಿ ಹೇಳೋದೇ ನಮ್ಮ ಇಂಡಿಯಾ ಅಂತ, ಇಂಡಿಯಾದವರು ಅಂತ. ಯಾಕೆ ಅಂದ್ರೆ ನಮ್ಮ ಇಮೇಜ್ ಆ ಥರ ಆಗಿದೆ. ಯಾರು ಏನೇ ಹೇಳಿದ್ರು ನಾವು ಅದನ್ನ ನಂಬ್ಕೊಂಡು ಕೂತ್ಕೊಂಡ್ಬಿಟ್ಟಿದೀವಿ. ಯಾಕಂದ್ರೆ ನಾವು ಸರಿ ಆಗಲ್ಲ ಅನ್ನೋ ಆಟಿಟ್ಯೂಡ್ ನಮ್ಮಲ್ಲಿ ಆಲ್ರೆಡಿ ಇದೆ. Just because of you rich, just because of your educated, ನಿಮಗೆ ಆಟೋಮೆಟಿಕ್ ಆಗಿ ಸಿವಿಲ್ ಸೆನ್ಸ್ ಅನ್ನೋದು ಬರಲ್ಲ. ಈ ಮಾತು ಕಾನ್ಸರ್ಟ್ಗಳಲ್ಲಿ ಗೊತ್ತಾಗುತ್ತೆ. ಲಕ್ಷಾಂತರ ದುಡ್ಡು ಕೊಟ್ಬಿಟ್ಟು ದಿಲ್ಜಿತ್ ಅವ್ರ ಶೋಗೆ ನೀವು ಎಲ್ಲರೂ ಹೋಗ್ತೀರಾ, ಅಲ್ಲೇ ಕುಡಿತೀರಾ, ತಿಂತೀರಾ, ಎಲ್ಲ ಕೆಲಸ ಕೂಡ ಮಾಡ್ತೀರಾ. ಅದಾದ್ಮೇಲೆ ಏನ್ ಮಾಡ್ತೀರಾ ಅಂತ ಹೇಳಿದ್ರೆ, ನೀವು ತಿಂದಿರೋದು, ನೀವು ಕುಡ್ದಿರೋದು ಎಲ್ಲ ಅದನ್ನು ಅಲ್ಲಲ್ಲೇ ಬಿಸಾಕ್ ಹೋಗ್ತೀರಾ. ಬಿಸಾಕೇನೋ ಹೋಗ್ತೀರಾ. ಬಿಸಾಕ್ ಹೋದ್ಮೇಲೆ ಏನಾಗುತ್ತೆ? ಈ ವಿಡಿಯೋ ನೋಡಿ. ಅಥ್ಲೆಟಿಕ್ ಒಬ್ರು ಬಂದು ಹೇಳ್ತಾರೆ, ಈ ಶೋ ಮಾಡಾದ್ಮೇಲೆ ಇಲ್ಲಿ ಕ್ಲೀನ್ ಮಾಡೋಕೆ ಹತ್ತರಿಂದ ಹದಿನೈದು ದಿನ ತಗೊಂತಾರೆ, ಅಂಡ್ ಇದರಿಂದ ನಮಗೆ ಇಲ್ಲಿ ಪ್ರಾಕ್ಟೀಸ್ ಕೂಡ ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು. ನೀವೇ ಜಸ್ಟ್ ಯೋಚನೆ ಮಾಡಿ ಇದರಿಂದ ಎಷ್ಟು ಎಫೆಕ್ಟ್ಸ್ ಕೂಡ ಆಗ್ತಿದೆ ಅಂತ. ಅವ್ರಿಗೆ ತಲೆ ಇದೆಯೋ, ತಲೆ ಇದ್ದು ತಲೆ ಒಳಗೆ ಬುದ್ಧಿ ಇದೆಯೋ ಅನ್ನೋದು ಗೊತ್ತಿಲ್ಲ. ಅವ್ರಿಗೆ ಇರೋದು ಒಂದೇನೆ, ಕಸ ಹಾಕೋದು, ಕಸ ಮಾಡೋದು ಅಷ್ಟೇ ಗೊತ್ತಿರೋದು ಅವ್ರಿಗೆ. ಅದು ಬಿಟ್ರೆ ಬೇರೆ ಏನೂ ಗೊತ್ತೇ ಇಲ್ಲ. ಜಗತ್ತಿನ ಎಲ್ಲಾ ಕಡೆ ಮೌಂಟೇನ್ಸ್ ಇರುತ್ತೆ. ಅವ್ರು ಅಲ್ಲಿಗೆ ಹೋಗ್ಬಿಟ್ಟು ಬಾಸ್ಕೆಟ್ ಬಾಲ್ ಆಡೋಕ್ಕೆ ಹೋಗ್ತಾರೆ. ಸೊ ಬಾಸ್ಕೆಟ್ ಬಾಲ್ ಆಡೋಕೆ ಹೋದ್ಮೇಲೆ ಆಟ ಆಡ್ತಾರೆ. ಆಟ ಆದ್ಮೇಲೆ ಅಲ್ಲಿರೋ ಡಸ್ಟ್ಬಿನ್, ಅವ್ರೇನೋ ಯೂಸ್ ಮಾಡ್ತಾರೋ ಕಸನ, ಆ ಡಸ್ಟ್ಬಿನ್ ಹತ್ರ ಹೋಗ್ತಾರೆ. ಡಸ್ಟ್ಬಿನ್ ಒಳಗೆ ಮಾತ್ರ ಹಾಕಲ್ಲ, ಆ ಡಸ್ಟ್ಬಿನ್ ಅಕ್ಕ ಪಕ್ಕ ಬಿಸಾಕ್ತಾರೆ. Because ಅವ್ರು ಕಾರಲ್ಲೇ ಕುತ್ಕೊಂಡು ಅದನ್ನ ಥ್ರೋ ಮಾಡ್ತಾರೆ, ಅದನ್ನ ಬಿಸಾಕ್ತಾರೆ. ಡಸ್ಟ್ಬಿನಿಗೆ ಹೋಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಟಾರ್ಗೆಟ್ ಕೂಡ ಇಡ್ತಾರೆ. ಅದನ್ನ ಡಸ್ಟ್ಬಿನಿಗೆ ಹೋಗಿಲ್ಲ, ಕೆಳಗೆ ಬಿದ್ರೆ ಕೆಳಗೆ ಬಿಟ್ಬಿಡ್ತಾರೆ. ಮತ್ತೆ ಹೋಗ್ಬಿಟ್ಟು ಅದನ್ನ ಡಸ್ಟ್ಬಿನ್ ಒಳಗೆ ಹಾಕಕ್ಕೆ ಹೋಗಲ್ಲ. ಈ ವಿಡಿಯೋ ನೀವೇ ನೋಡ್ಬೋದು, ಜನಗಳು ಡಸ್ಟ್ಬಿನ್ ಒಳಗೆ ಕಸ ಹಾಕಿಲ್ಲ, ಡಸ್ಟ್ಬಿನ್ ಲಿಟ್ರಲಿ ಖಾಲಿ ಇದೆ ಆ್ಯಂಡ್ ಆಚೆ ಕಸನೇ ತುಂಬೋಗ್ಬಿಟ್ಟಿದೆ. ಯಾವಾಗ ಮಾತು ಫಂಡಮೆಂಟಲ್ ಬಗ್ಗೆ ಬರುತ್ತೆ, ಅವಾಗ ಜನ ಹೇಳ್ತಾರೆ, ಗೌರ್ಮೆಂಟ್ ನನಗೆ ಏನು ಮಾಡಿದೆ, ಗೌರ್ಮೆಂಟ್ ಮಾಡಿದ್ರಿಂದ ನನಗೆ ಏನು ಯೂಸ್ ಆದರೂ ಆಗ್ತಿದೆ ಅಂತ ಕೇಳ್ತಾರೆ. ನಾವು ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಏನೋ ಮಾತಾಡ್ತೀವಿ, ಅದೇ ಫಂಡಮೆಂಟಲ್ ಡ್ಯೂಟೀಸ್ ಬಗ್ಗೆ ಯಾರು ಮಾತಾಡ್ತಾರೆ? ನಾವು ನಾವು ಪೇ ಮಾಡೋ ಎಷ್ಟೋ ಟ್ಯಾಕ್ಸ್ಗಳಿಂದ ನೀವು ಥೂ ಅಂತ ಉಗ್ದಿರೋ ಆ ಒಂದು ಗೋಡೆನ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ಅಲ್ಲಿ ರೈಲಲ್ಲಿರೋ ನೀವು ಕಸಗಳು ಬಿಸಾಕಿರೋದನ್ನ ಅದಕ್ಕೋಸ್ಕರ ಕ್ಲೀನ್ ಮಾಡೋಕ್ಕಾಗಿರ್ಬೋದು. ಈ ಥರ ನಮ್ಮ ದುಡ್ಡುಗಳು ಆ್ಯಂಡ್ ನಮ್ಮ ಟ್ಯಾಕ್ಸ್ಗಳು ಎಷ್ಟು ವೇಸ್ಟ್ ಆಗ್ತಿದೆ ಅಂತ ನಾವು ಯೋಚನೆಯನ್ನೇ ಮಾಡೋಕ್ಕೋಗಲ್ಲ. ಆ್ಯಂಡ್ ಇದನ್ನ ಡೆವಲಪ್ಮೆಂಟ್ ಎಲ್ಲಾಗುತ್ತೆ? ಅಕಸ್ಮಾತ್ ನಾ ಏನೋ ಡೆವಲಪ್ಮೆಂಟ್ ಆದ್ರೂ ಆ ಡೆವಲಪ್ಮೆಂಟ್ನ ನೋಡ್ಕೊಳ್ಳೋ ಜವಾಬ್ದಾರಿ ಯಾರು ತಗೊಂತಾರೆ? ಆ್ಯಂಡ್ ಇವ್ರು ಚೀನಾದವರು ಅಲ್ಲ, ಆ್ಯಂಡ್ ಇವ್ರು ಪಾಕಿಸ್ತಾನದವರು ಅಲ್ಲ, ಆ್ಯಂಡ್ ಇವರು ಟ್ರಂಪ್ ಕಳ್ಸಿರೋ ಅಸಿಸ್ಟೆಂಟ್ ಕೂಡ ಅಲ್ಲ. ಇವರೆಲ್ಲರೂ ನಮ್ಮ ಇಂಡಿಯನ್ಸೇ, ನಮ್ಮ ಭಾರತೀಯರೇ ಭಾರತದಲ್ಲೇ ಇದ್ದು ಈ ಥರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದೆಲ್ಲ ಮಾಡ್ತಿರೋದೆಲ್ಲ ಅವ್ರಿಗೆ ತಪ್ಪೇ ಅನ್ಸಲ್ಲ. ಅವ್ರು ಮಾಡ್ತಿದ್ದಾರೆ ರೈಟ್, ನಾನು ಮಾಡ್ತಿರೋದು ಸರಿಯಾಗೇ ಇದೆ ಅಂತಲೇ ಹೇಳ್ಕೊಂಡು ಮುಂದೆ ಹೋಗ್ತಾರೆ ಹೊರತು ನಾನು ಮಾಡ್ತಿರೋ ತಪ್ಪು ಅಂತ ಯೋಚನೆ ಕೂಡ ಮಾಡಲ್ಲ. ಇವತ್ತು ನಾವು ಸಿವಿಲ್ ಸೆನ್ಸ್ ಬಗ್ಗೆ ಮಾತಾಡ್ತೀವಿ. ಆ್ಯಂಡ್ ಮೇಯ್ನಾಗಿ ಇವತ್ತು ನಾವು ಸಿವಿಲ್ ಸೆನ್ಸ್ ಬಗ್ಗೆ, ಡ್ರೈವಿಂಗ್ ಬಗ್ಗೆ ಮಾತಾಡೋಣ. Because of ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಟ್ರೈನಲ್ಲಿ ಟ್ರಕ್ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಕಲ್ಲು ಎಸೆದಾಗಿರ್ಬೋದು, ಇದ್ರ ಬಗ್ಗೆ ತುಂಬ ಥರನೇ ಇದೆ. ಬಟ್ ನಾವಿವತ್ತು ಬೇಸಿಕ್ ಆಗಿ ಬೆಸ್ಟ್ ಡ್ರೈವಿಂಗ್ ಬಗ್ಗೆ ಕವರ್ ಮಾಡೋಣ. ಆ್ಯಂಡ್ ನಿಮಗೇನಾದರೂ ಆ ಥರ ವೀಡಿಯೋಸ್ಗಳು ಬೇಕು, ಟ್ರೈನ್ ಬಗ್ಗೆ ಮಾತಾಡೋದಾಗಿರ್ಬೋದು, ಟ್ರೈನಲ್ಲಿ ನಮ್ಮ ಜನಗಳು ಕಲ್ಲು ಹೊಡ್ಸೋದು ಕಲ್ಲು ಎಸೆದಾಗಿರ್ಬೋದು, ಅದರಿಂದ ಗ್ಲಾಸ್ ಹೊಡೆದಾಕೋದಾಗಿರ್ಬೋದು, ಇಂಥ ವೀಡಿಯೋಸ್ಗಳು ನಿಮಗೇನಾದ್ರು ಕಂಪ್ಲೀಟಾಗಿ ಬೇಕು ಅನ್ನೋದಾದರೆ ನನ್ನ ಚಾನಲ್ Subscribe ಮಾಡ್ಕೊಳ್ಳಿ. ಆದಷ್ಟು ಬೇಗ ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಬಟ್ ನಾವಿವತ್ತು ಡ್ರೈವರ್ಸ್ ಬಗ್ಗೆ ತಿಳ್ಕೊಳ್ಳೋಣ, ಯಾವ ಥರ ನಮ್ಮ ಡ್ರೈವರ್ಸಿಂದ ನಮ್ಮ ಸಿವಿಲ್ ಸೆನ್ಸ್ ಹಾಳಾಗ್ತಿದೆ ಅಂತ. ರೀಸೆಂಟಾಗಿ ಒಂದು ನ್ಯೂಸ್ ಆಗುತ್ತೆ. ಸ್ವಲ್ಪ ದಿನ ಮುಂಚೆ ಅಮೆರಿಕದ ಫ್ಲೋರಿಡಾದಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ಅರ್ಜಿತ್ ಸಿಂಗ್ ಅನ್ನೋನು ಟ್ರಕ್ ಓಡಿಸ್ತಾ ಇರ್ತಾನೆ, ಒಂದು ಇಲ್ಲೀಗಲ್ ಆಗಿ ಟರ್ನ್ ತಗೊಂತಾನೆ. ಅಂಡ್ ಆ ಟರ್ನ್ ಇಂದ ಲಿಟ್ರಲಿ ಮೂರ್ ಜನ ಸ್ಪಾಟ್ ಔಟ್ ಆಗ್ತಾರೆ, ಮೂರ್ ಜನ ಪ್ರಾಣ ಕಳ್ಕೊಂತಾರೆ. ಅಂಡ್ ಇವನು ಮ್ಯಾಕ್ಸಿಕೋದಿಂದ ಇಲ್ಲಿಗಲ್ ಆಗಿ ಬಾರ್ಡರ್ನ ಕ್ರಾಸ್ ಮಾಡ್ಕೊಂಡ್ ಬಂದಿದೆ ಅಂತ ಇವ್ರು ಹೇಳ್ತಿದ್ದಾರೆ. ಅಂಡ್ ಈ ಒಂದು ಇನ್ಸಿಡೆಂಟ್ ಇಂದ ಇವನ್ ಇಲ್ಲಿ ಸಿಗಾಕೊಂಡ. ಅಂಡ್ ಈ ಒಬ್ಬ ಡ್ರೈವರ್ ಇಂದ ಲಿಟ್ರಲಿ ಅಮೆರಿಕ ಈ ಡಿಸಿಷನ್ ನ ತಗೊಳುತ್ತೆ, ಇಲ್ಲಿ ಇರೋ truck foreign truck drivers visa ಎಲ್ಲ ಫ್ರೀಸ್ ಆಗ್ಬೇಕು ಅಂತ. ಲಿಟ್ರಲಿ ಮಾಡಿದ ಒಬ್ಬ ಅನುಭವಿಸ್ತಿರೋದು ತುಂಬಾ ಜನ ಅಂತಾನೆ ಹೇಳ್ಬೋದು. ಇದು ಬಿಡಿ, ನಮ್ಮ ಇಂಡಿಯಾದಲ್ಲಂತೂ ನಾರ್ಮಲ್ ಆಗೋಗಿದೆ, ರೂಲ್ಸ್ನ ಬ್ರೇಕ್ ಮಾಡೋದು, ರೂಲ್ಸ್ನ ಹೊಡೆದಾಕೋದು. ಈ ವಿಡಿಯೋ ನೋಡಿ, ರೋಡ್ ಕ್ವಾಲಿಟಿ ನೋಡಿ ಏನು ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು. ಲಿಟ್ರಲಿ ಬಟ್ ಈ ಟ್ರಕ್ ಡ್ರೈವರು ಇಲ್ಲಿಗಲ್ ಆಗಿ ಟರ್ನೇ ಮಾಡದಿರೋ ಜಾಗದಲ್ಲಿ ಟರ್ನ್ ಟರ್ನ್ ಮಾಡ್ತಾನೆ. ಆ್ಯಂಡ್ ಈ ಟರ್ನ್ ಮಾಡೋದ್ರಿಂದ ಲಿಟ್ರಲಿ ಇಲ್ಲಿನ ಇನ್ಫ್ರಾಸ್ಟ್ರಕ್ಚರ್ಗಳು ಎಷ್ಟು ಕೆಟ್ಟೋಗಿದೆ, ಎಷ್ಟು ಮುರಿದಾಕ್ಬಿಟ್ಟು ಇಲ್ಲಿ ಇವನು ಟರ್ನ್ ತಗೊಂತಾನೆ ಅಂತ. ಈ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈ ಒಂದು ಎಕ್ಸಾಂಪಲಿಂದ ಸ್ವಲ್ಪ ಬೇಜಾರು ಕೂಡ ಆಗ್ಬೋದು, ಸ್ವಲ್ಪ ಪೇನ್ ಕೂಡ ಆಗ್ಬೋದು. ಹೈದರಾಬಾದಲ್ಲಿ ಮೇನ್ ಆಗಿ ಫೇಮಸ್ ಆಗಿರೋದೇ ರೋಡ್ಗಳು. ಅಲ್ಲಿನ ರೋಡ್ಗಳು ಲಿಟ್ರಲಿ ತುಂಬಾನೇ ಮಸ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಒಬ್ಬ ಬಸ್ ಡ್ರೈವರ್ ನೋಡ್ಬೋದು, ಎಲ್ಲೊಂದು ಟರ್ನ್ ಮಿಸ್ ಮಾಡಿದಾನೆ. ಇವನು ಆ ಟರ್ನ್ ಮಿಸ್ ಮಾಡಿದಾನೆ. ಅದೇ ಟರ್ನಿಂದ ಅವ್ರು ಮತ್ತೆ ಬ್ಯಾಕ್ ಹೋಗ್ಬಿಟ್ಟು ಅವ್ರು ಯೂ ಟರ್ನ್ ತಗೊಳ್ಳೋಣ ಅನ್ನೋದೇ ಇಲ್ಲ, ಅದೇ ರೋಡಿಂದ ಮತ್ತೆ ತಗೊಳ್ಕೊಂಡೇ ಬರ್ತಾನೆ. ಇದರಿಂದ ಅಲ್ಲಿನ ಜನಗಳು ಎಷ್ಟು ತೊಂದರೆ ಆಗ್ತದೆ, ಆ ಕಡೆಯಿಂದ ಬರೋ ವೆಹಿಕಲ್ಸ್ಗೆ ಎಷ್ಟು ತೊಂದರೆ ಆಗ್ತದೆ. ಅವ್ನು ಲಿಟ್ರಲಿ ಹೋಗಿ ಯೂ ಟರ್ನ್ ತಗೋಬೋದು, ಬಟ್ ಅವ್ನು ಯೂ ಟರ್ನೇ ತಗೊಳ್ಳಲ್ಲ, ಅವ್ನು ಅದೇ ರೋಡಲ್ಲಿ ಮುಂದೆನೇ ಹೋಗ್ಬೇಕು ಅಂತ ಹೋಗ್ತಾ ಇದ್ದಾನೆ. ಇದರಿಂದ ಗಾಡಿಯವರಿಗಾಗಿರ್ಬೋದು ಎಲ್ಲರಿಗೂ ಟೈಮ್ ವೇಸ್ಟ್ ಆ್ಯಂಡ್ ಎಲ್ಲರಿಗೂ ಕೂಡ ಕಷ್ಟ ಆಗ್ತಾನೆ ಇದೆ, ಎಲ್ಲರಿಗೂ ಕೂಡ ಪ್ರಾಬ್ಲಮ್ ಆಗ್ತಾನೆ ಇದೆ. ಆ್ಯಂಡ್ ಇದಕ್ಕೊಂದು ಮೋಸ್ಟ್ ಆಗಿ ಕ್ರೆಡಿಟ್ ಕೊಡಲೇಬೇಕು, because of ಈ ಒಂದು ವಿಡಿಯೋ ವೈರಲ್ ಆಗ್ತಿದ್ದಂಗೆ ಅಲ್ಲಿನ ಪೊಲೀಸರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಆ ಗಾಡಿನ ಸೀಸ್ ಮಾಡ್ತಾರೆ ಆ್ಯಂಡ್ ಆ ಡ್ರೈವರ್ನ ಕೂಡ ಅರೆಸ್ಟ್ ಮಾಡ್ತಾರೆ. ಆ್ಯಂಡ್ ಈ ಒಂದು ವಿಡಿಯೋನ ವೈರಲ್ ಮಾಡಿದ ಈ ಒಂದು ವಿಡಿಯೋ ನಾ ಬಿಟ್ಟವನಿಗೆ ಅವನಿಗೆ thank you ಕೂಡ ಕೇಳ್ತಾರೆ. Seriously it is a big. ಇಂಥವ್ರನ್ನ ನೋಡಿದಾಗ ನಮ್ಮ ದೇಶದಲ್ಲಿ ಒಳ್ಳೆಯವರು ಇದ್ದಾರೆ ಅಂತ ಅನ್ಸುತ್ತೆ ನನಗನ್ಸುತ್ತೆ. ಎಲ್ಲಿವರೆಗೂ ಸಿಟಿಜನ್ ಇನ್ವಾಲ್ವ್ ಆಗಲ್ಲ, ಎಲ್ಲಿವರೆಗೂ ನಮ್ಮ ನಾವು ರೂಪ ತಗೊಳ್ಳಲ್ಲ, ಅಲ್ಲಿವರೆಗೂ ನಮ್ಮ ಭಾರತದವರು ಸರಿನೇ ಆಗಲ್ಲ ಅಂತ. And when it's come to driving, India road are worst in the world ಅಂತ ನಾವು ಹೇಳ್ತೀವಿ. ಆಸ್ಟ್ರೋನಾಟ್ ಶುಭಾಂಶು ಅವರು ನಮ್ಮ ದೇಶದ ಸ್ಪೇಸಿಗೆ ಹೋಗ್ತಾರೆ, ಸ್ಪೇಸಲ್ಲಿ ಇದ್ದಿದ್ದಾರೆ, ಸ್ಪೇಸಿಂದ ಹೋಗಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅವಾಗ ಅವ್ರ ಊರಲ್ಲಿ ರೋಡ್ ಆಗಕ್ಕೆ ಶುರು ಮಾಡ್ತಾರೆ. ಜಸ್ಟ್ ಯೋಚನೆ ಮಾಡಿ, ನಿಮ್ಮ ಊರಲ್ಲಿ ರೋಡ್ ಆಗಬೇಕು, ನಿಮ್ಮ ಊರಲ್ಲಿ ಏನೋ ಡೆವಲಪ್ಮೆಂಟ್ ಆಗಬೇಕು ಅಂತ ಹೇಳಿದ್ರೆ ಇದಕ್ಕೆ ಮೇಯ್ನಾಗಿ ನಾವು ಸ್ಪೇಸಿಗೆ ಹೋಗೇ ಬರಬೇಕು. ನಾರ್ಮಲ್ ಆಗಿ ಕೇಳಿದ್ರೆ ಡೆವಲಪ್ ಆಗಲ್ಲ. ನಮ್ಮ ದೇಶದ ರಿಚೆಸ್ಟ್ ಪ್ಲೇಸ್ ಮಹಾರಾಷ್ಟ್ರದಲ್ಲಿ ಮಳೆ ಟೈಮಲ್ಲಿ ರೋಡ್ ಒಂಥರ ಈ ಥರ ಆಗುತ್ತೆ. ನೀವು ನೋಡ್ಬೋದು, ನಾವೇನೋ ಹೊಸ್ದಾಗಿ ರೋಡ್ ಮಾಡ್ತಿದ್ದೀವಿ, ಹೊಸ್ದಾಗಿ ಫ್ಲೈಓವರ್ಸ್ ಮಾಡ್ತಿದ್ದೀವಿ, ಹೊಸ್ದಾಗಿ ಏನೋ ನಾವು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ನಾವು ಹಳೆ ರೋಡ್ಗಳನ್ನ ಕಂಪ್ಲೀಟಾಗಿ ಬಿಟ್ಬಿಡೋಕ್ಕಾಗಲ್ಲ. ಈ ಒಂದು ಮಳೆ ಟೈಮಲ್ಲಿ ಈ ಒಂದು ರೋಡ್ ಈ ಥರ ಆಗ್ತಿದೆ ಅಂತ ಹೇಳಿದ್ರೆ ಅದನ್ನೇ ನಾವು ರಿಪೇರಿ ಮಾಡಿಸ್ಬೋದು, ಅದನ್ನೇ ನಾವು ರಿನೋವೇಟ್ ಮಾಡಿಸ್ಬೋದು, ಅದನ್ನೇ ನಾವು ಡೆವಲಪ್ ಮಾಡಿ ಕೂಡ ಮಾಡ್ಬೋದು. ಇದರಿಂದ ಪ್ರಾಬ್ಲಮ್ ಕೂಡ ಆಗಲ್ಲ ಆ್ಯಂಡ್ ಖರ್ಚು ಕೂಡ ಕಮ್ಮಿನೇ ಆಗುತ್ತೆ. ಡ್ರೈವರ್ಸ್ ಎಲ್ಲ ತುಂಬಾ ಜೀನಿಯಸ್ ಅಂತಲೇ ಹೇಳ್ಬೋದು. Because of ಯಾರು ಯಾರಿಗೋಸ್ಕರನೂ ನಿಲ್ಲಕ್ಕೆ ಹೋಗಲ್ಲ. ಒಂದು ರೋಡ್ ಕ್ರಾಸ್ ಮಾಡ್ತಾರೆ, ಒಬ್ಬ ಕಾರ್ನ ಪಾರ್ಕಿಂಗ್ ಪ್ಲೇಸಿಂದ ತೆಗಿತಾ ಇದ್ದಾನೆ ಅನ್ಕೊಳ್ಳಿ, ಬಟ್ ಇಲ್ಲಿ ಯಾರು ನಿಲ್ಲಕ್ಕೆ ಹೋಗಲ್ಲ. Because ಇಲ್ಲೆಲ್ಲರೂ ಗಾಡಿ ಮೂವ್ ಮಾಡ್ತಾನೆ ಇರ್ತಾನೆ. ಈ ಕಡೆ ಇವು ಪಾರ್ಕಿಂಗ್ ಅವನು ನಿಲ್ಲಲ್ಲ ಆ್ಯಂಡ್ ಈ ಕಡೆ ಇವನು ಕೂಡ ನಿಲ್ಲಲ್ಲ. ಲಾಸ್ಟಿಗೆ ಒಂದು ತಗೊಬಂದು ಎಲ್ಲೋ ನಿಲ್ಲಿಸ್ತಾನೆ ಅಂದಮೇಲೆ ಫುಲ್ ಗಾಡಿಗಳೆಲ್ಲ ಇಲ್ಲಿ ಇಲ್ಲಿ ನಿಂತ್ಬಿಡುತ್ತೆ. ಇದರಿಂದ ಕಂಪ್ಲೀಟ್ ಆಗಿ ಟ್ರಾಫಿಕ್ ಆಗುತ್ತೆ. ಐದು ನಿಮಿಷ ಗಾಡಿ ನಿಲ್ಲಿಸಿ ಟ್ರಾಫಿಕ್ನ ಕ್ಲಿಯರ್ ಮಾಡ್ಬೋದಿತ್ತು, ನಾನು ಗಾಡಿಯನ್ನು ತೆಗ್ದು ಗಾಡಿನೂ ಕೂಡ ಪಾಸ್ ಆಗ್ಬೋದಿತ್ತು. ಬಟ್ ಅವ್ರು ಹಂಗೆ ಮಾಡಲ್ಲ. Because ಅವ್ರಿಗೆ ಅರ್ಜೆಂಟ್ ಇದೆ, ಅವ್ರಿಗೆ ಟೈಮೇ ಇಲ್ಲ. ಅವ್ರು ಎಲ್ಲಿ ಟೈಮ್ನ ತೊಗೊಂಡು ಎಲ್ಲಿಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ. ಐದು ನಿಮಿಷ ಆಗೋ ಕೆಲಸನ ಲಿಟ್ರಲಿ ಹತ್ತು ನಿಮಿಷ, ಹದಿನೈದು ನಿಮಿಷ, ಅರ್ಧ ಗಂಟೆ ಕೂಡ ಮಾಡ್ತಾರೆ ಒಂದೊಂದ್ಸಲಿ ಅಂತೂ. Because ನಮ್ಮ ಜನಗಳಿಗೆ ಆ ಪೇಷನ್ಸ್ ಅನ್ನೋದೇ ಇಲ್ಲ. ಗಾಡಿ ತೆಗಿತಿದ್ದಾರೆ, ನಾವು ಸ್ವಲ್ಪ ನಿಂತು ಒಂದು ಫೈವ್ ಮಿನಿಟ್ಸ್ ಆದ್ರೂ ವೆಯ್ಟ್ ಮಾಡಿ ಗಾಡಿ ಮೂವ್ ಮಾಡೋಣ ಅಂತಂದರೆ ನಮ್ಮ ದೇಶದಲ್ಲಿ ಆ ಒಂದು ಸಿವಿಲ್ ಸೆನ್ಸ್, ಆ ಒಂದು patience level we have nothing. And ನಾವೀಗ ಮನೇಲೇ ಕೂತ್ಕೊಂಡು ಫುಡ್ಗಳನ್ನೆಲ್ಲ ಬುಕ್ ಮಾಡ್ತೀವಿ, ಯಾವುದೇ ಅಪ್ಲಿಕೇಶನ್ ಆಗ್ಬೋದು. ಸೊ ಅದರಲ್ಲಿ ಈ ಒಂದು ರೈಡರ್ನ ನೋಡಿ, ಇವನೀಗ ಫೋನಲ್ಲಿ ಮಾತಾಡ್ಕೊಂಡು ಪಾರ್ಸಲ್ನ ತೊಗೊಂಡು ಹೋಗ್ತಾ ಇದ್ದಾನೆ. ಆ ಊಟ ಆಗಿರ್ಬೋದು, ಏನಾಗಿರ್ಬೋದು, ತೊಗೊಂಡು ಹೋಗ್ತಾ ಇದ್ದಾನೆ. ಹೋಗೋ ಟೈಮಲ್ಲಿ ಟರ್ನಿಂಗಲ್ಲಿ ಏನಾಗುತ್ತೆ ಅಂದ್ರೆ ಕಾರನ್ನು ಬಂದು ಗುದ್ದುತ್ತಾನೆ. ಕಾರನ್ನು ಬಂದು ಗುದ್ದುದ, ಇದು ಇವಾಗ ತಪ್ಪು ಯಾರ್ದು? ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಿದ್ವಿ ರೈಡರ್ ತಪ್ಪ, ಇಲ್ಲ ಕಾರಲ್ಲಿ ಬಂದು ಗುದ್ಕೊಂಡು ಹೋದ್ನು ಕಾರ್ ನಿಲ್ಲಿಸ್ತಲೇ ಹೋದ್ನಲ್ಲ ಅವ್ನು ತಪ್ಪ ಅಂತ ಹೇಳ್ಬಿಟ್ಟು. ಇವಾಗ ಕಾರನ್ನು ಬಂದು ಗುದ್ದುದ, ಬೈಕವನೇನೋ ಬಿದ್ದ, ಆ ಬಿದ್ದಾದ್ಮೇಲೆ ಹಿಂದ್ಗಡೆ ಬರೋನ್ ಬ್ರೇಕ್ ಆಗ್ತಿತ್ತಿಲ್ಲ ಅಂದಿದ್ರೆ ಅವ್ನ ಪ್ರಾಣಕ್ಕೆ ಅಪಾಯ ಆಗ್ತಾ ಇತ್ತು. ಜಸ್ಟ್ ಥಿಂಕ್, ನಾವೇ ನಮ್ಮ ರೂಲ್ಸ್ನ ಫಾಲೋ ಮಾಡಲ್ಲ ಅಂದ್ರೆ ಯಾರು ನಮ್ಮ ರೂಲ್ಸ್ನ ಫಾಲೋ ಮಾಡ್ತಾರೆ? ತಪ್ಪು ನಮ್ಮ ಸಮಾಜದ ಅಂತಲೇ ಹೇಳ್ಬೋದು. Because ನಾವು ಯಾವತ್ತೂ ಡ್ರೈವರ್ಸ್ ಎಜುಕೇಷನ್ ಮೇಲೆ ಫೋಕಸ್ಸೇ ಕೂಡ ಮಾಡಿಲ್ಲ. Because of ನಮಗೆ ಕಾರ್ ಓಡಿಸೋಕೆ ನಮಗೆ ಡಿ ಎಲ್ ಮಾಡೋಕ್ಕಾಗಿರ್ಬೋದು, ಏನೇ ಲೈಸೆನ್ಸ್ ಮಾಡೋಕೆ ಕೇಳಿದ ತಕ್ಷಣ ಅಂದರೆ ಸ್ವಲ್ಪ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ವಿದೌಟ್ ರೈಡ್ ನಿಂಗೆ ಡ್ರೈವಿಂಗ್ ಬರುತ್ತೋ ಬರಲ್ಲ ಅಂತ ಕೇಳಲ್ಲ. ಎಲ್ಲೋ ಮಳೆ ಬಂದಿರುತ್ತೆ, ರೋಡ್ ಹಾಳಾಗಿರುತ್ತೆ, ರೋಡ್ ಗೊಚ್ಚ ಇರುತ್ತೆ, ನಿಂಗೆ ಡ್ರೈವಿಂಗ್ ಬರುತ್ತೆ ಅಂತ ಕೇಳ್ತಾರೆ, ಕೊಟ್ಟು ಕೊಟ್ಟು ಕಳಿಸ್ತಾ ಇರ್ತಾರೆ. ಸೊ because of ಅವ್ರಿಗೆ ಏನೋ ಗೊತ್ತೇ ಇಲ್ಲ. ಆ್ಯಂಡ್ ಸ್ವಲ್ಪ ಜನ ಈ ಥರ ಯೋಚನೆ ಕೂಡ ಮಾಡ್ತಾರೆ, ಇವನಿಗೆ ಇವಾಗ ಸ್ವಲ್ಪ ಸ್ವಲ್ಪ ಬರ್ತಾರೆ, ನೀವು ಸ್ವಲ್ಪ ಲೈಸೆನ್ಸ್ ಕೊಟ್ಬೇಡ, ಅದಾದಮೇಲೆ ಇವನೇ ಕಲ್ತ್ಕೊಳ್ತಾನೆ ಅಂತ ಹೇಳ್ಬಿಟ್ಟು. ಇದನ್ನ ಅವ್ನು ಕಲ್ತ್ಕೊಂಡ್ರೆ ಇದನ್ನ ನಾವೇನು ಒಳ್ಳೇದು ಮಾಡ್ತಿಲ್ಲ, ಇದನ್ನ ಸ್ಕ್ಯಾಮ್ ಆಗ್ತದೆ. ಲಿಟ್ರಲ್ ನೀವೇ ಯೋಚನೆ ಮಾಡಿ, ಅವನಿಗೆ ಲೈನಲ್ಲಿ ಹೋಗ್ಬೇಕಾದ್ರೆ ಯಾವ ಲೈನ್ನ ಕ್ರಾಸ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ, ಯಾವ ಥರ ಟರ್ನ್ ತೊಗೋಬೇಕು ಅನ್ನೋದು ಗೊತ್ತಿರಲ್ಲ, ಯಾವ ಲೈನ್ಗೆ ಯಾವ ಲೈನಿಗೆ ಕಟ್ ಹೊಡಿಬೇಕು ಅನ್ನೋದು ಗೊತ್ತಿರಲ್ಲ. ಲಿಟ್ರಲಿ ಅವನಿಗೆ ಝೀರೋ ಪರ್ಸೆಂಟ್ ರೂ ಝೀರೋ ಪರ್ಸೆಂಟ್ ಟ್ರಾಫಿಕ್ಸ್ ಬಗ್ಗೆ ನಾಲೆಜ್ ಇರುತ್ತೆ. ಆ್ಯಂಡ್ ಅವನಿಗೆ ಸಿಗ್ನಲ್ಸ್ ಯಾವ ಥರ ಫಾಲೋ ಮಾಡಬೇಕು. ಆ್ಯಂಡ್ the most ಆಗಿ ನಾವು ಯಾವತ್ತೂ ಸಿಗ್ನಲ್ ನಿಂತಾಗ ಲೆಫ್ಟಿಗೆ ಹೋಗಬೇಕು ಅಂತ ಲೆಫ್ಟಿಗೆ ಒಂದು ಸ್ಪೇಸ್ ಬಿಟ್ಟಿರ್ತಾರೆ. ಬಟ್ ಸ್ವಲ್ಪ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಆ ರೋಡಿಗೆ ಹೋಗ್ಬಿಟ್ಟು ಅಡ್ಡ ನಿಲ್ಸ್ಕೊಂಡಿರ್ತಾರೆ because of signal. And ಹಿಂದ್ಗಡೆ ಬರೋ ಲಿಟ್ರಲ್ ಅವ್ನು ಲೆಫ್ಟ್ ತಗೋಬೇಕು, ಲೆಫ್ಟಲ್ಲಿ ಸಿಗ್ನಲ್ ಓಪನ್ ಆಗಿದ್ರು ಅವ್ನು ಇವನಿಗೋಸ್ಕರ ಕಾಯ್ತಾ ಇರಬೇಕು. ಜಸ್ಟ್ ಥಿಂಕ್ ಅಬೌಟ್, ಈ ಥರನೇ ಆಗ್ತಾ ಇದ್ರೆ ಯಾವ ಥರ ಆಗುತ್ತೆ? ನಮ್ಮ ಜನಗಳಿಗೆ ಡ್ರೈವಿಂಗ್ ಬಗ್ಗೆ ನಾಲೆಜೇ ಇಲ್ಲ ಅಂತ ಹೇಳಿದ್ರೆ ಹೆಂಗಾಗುತ್ತೆ? ಇವಾಗಲೂ ನಾವೇನಾದರೂ ಅಕಸ್ಮಾತಾಗಿ ಕಂಪ್ಲೀಟಾಗಿ ಕ್ಲಿಯರಾಗಿ ಡ್ರೈವಿಂಗ್ ಲೈಸೆನ್ಸ್ನ ಚೆಕ್ಔಟ್ ಮಾಡ್ತೀವಿ ಅಂತ ಹೇಳಿದ್ರು Forty to fifty percent driving licence literally cancel ಆಗೋಗುತ್ತೆ ಅಂತಾನೆ ಹೇಳ್ಬೋದು. ಸ್ಕೂಲಲ್ಲಿ ಬೇರೆ ಪಾಠ ಮಾಡ್ತಿರೋ ಮಾಡಲ್ವೋ ಅನ್ನೋದು ನಮಗಂತೂ ಗೊತ್ತಿಲ್ಲ, ಬಟ್ ಈ ಸಿವಿಲ್ ಸೆನ್ಸ್ ಅನ್ನೋದ್ ಬಗ್ಗೆ ಸ್ವಲ್ಪನಾದ್ರೂ ಹೇಳ್ಕೊಡಿ. ಇಲ್ಲಿ ಇನ್ನೊಂದು ಪಾಯಿಂಟ್ ಮೆನ್ಷನ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಅದು ಎಂಪತಿ. ನಮಗನ್ಸುತ್ತೆ ಇಂಡಿಯಾದಲ್ಲಿ ಬೇಸಿಕ್ ಎಂಪತಿ ಕಡಿಮೆ ಇದೆ ಅಂತ. ಎಂಪತಿ ಮೀನಿಂಗ್ ಸಹಾನುಭೂತಿ, the ability of image how another person of feeling and to understand the mood. ನಮ್ಮನ್ನ ಬಿಟ್ಟು ಬೇರೆಯವ್ರು ಕೂಡ ಇರ್ತಾರೆ ಈ ದೇಶದಲ್ಲಿ. We are not a center of the universe. ನಾವು ಒಂದು ಹೋಟೆಲಿಗೆ ಹೋದ್ಮೇಲೆ ಆ ಟೇಬಲ್ ಮೇಲೆ ಕೂತ್ಕೊಂಡು ತಿಂತೀವಿ. ನಾವು ಟೇಬಲ್ ಮೇಲೆ ತಿಂದ್ ಆದ್ಮೇಲೆ ನಾವು ಎದ್ದು ಬರ್ತೀವಿ ಆ್ಯಂಡ್ ಆ ಟೇಬಲ್ ಮೇಲೆ ಇನ್ನೊಬ್ಬ ಬಂದು ಕೂಡ್ತಾನೆ. ಆ ಟೇಬಲ್ನ ನಾವು ಎಷ್ಟು ಕ್ಲೀನಾಗಿ ಇಟ್ಟಿರ್ಬೇಕು ಅಷ್ಟೇ ಕ್ಲೀನಾಗಿ ಇಟ್ಟಿರಬೇಕು, ನಾವು ಎಷ್ಟು ಚೆನ್ನಾಗಿರ್ಬೇಕು ಅಷ್ಟೇ ಚೆನ್ನಾಗಿ ಇಟ್ಟಿರಬೇಕು. Because ಇನ್ನೊಬ್ಬ ಬಂದು ಆ ಟೇಬಲ್ ಮೇಲೆ ನೋಡಿದ ತಕ್ಷಣ ಆ ಟೇಬಲ್ ನಾವು ದೂರ ಹೋಗ್ಬಾರ್ದು. ಆ ಟೇಬಲ್ ಮೇಲೆ ಬಂದು ಕೂರೋ ಥರ ನಾವು ಟೇಬಲ್ ಇರಲೇಬೇಕು. ಯಾರೋ ನಮ್ಮ ದೇಶಕ್ಕೆ ಬರ್ತಾರೆ, ಅವ್ರು ನಮ್ಮ ದೇಶಕ್ಕೆ ಬರೋದು ನಮ್ಮ ದೇಶದ ಬಗ್ಗೆ ತಿಳ್ಕೊಬೇಕು, ನಮ್ಮ ದೇಶದ ಬಗ್ಗೆ ನಾಲೆಜ್ನ ನೋಡ್ಕೋಬೇಕು, ನಮ್ಮ ದೇಶ ಎಷ್ಟು ಇತಿಹಾಸಗಳನ್ನ ಹೊಂದಿದೆ ಆ ಇತಿಹಾಸಗಳನ್ನ ತಿಳ್ಕೊಬೇಕು, ಹಿಸ್ಟ್ರಿಗಳನ್ನ ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ನಮ್ಮ ದೇಶದೋಸ್ಕರ ಬರ್ತಾರೆ. ನಾವು ಅವ್ರ ಜೊತೆ ಯಾವ ಥರ ವರ್ತನೆ ಮಾಡಬೇಕು, ಅವ್ರು ಲಿಟ್ರಲಿ ಅವ್ರು ಅವ್ರ ದೇಶಕ್ಕೆ ಮತ್ತೆ ಹೋದಾಗ ಅವ್ರು ಇನ್ನೊಂದ್ಸಲ ನಮ್ಮ ದೇಶಕ್ಕೆ ಬರೋ ಥರ ಇರಬೇಕು. ಆ್ಯಂಡ್ ಅವ್ರ ಅವ್ರ ಫ್ರೆಂಡ್ಸಿಗೆ ಕೂಡ ಹೇಳಬೇಕು, ಈ ಥರ ದೇಶ ಇತ್ತು, ನೀವು ಕೂಡ ಒಂದ್ಸಲ ಚೆಕ್ಔಟ್ ಮಾಡಿ ಅಂತ ಹೇಳ್ಬಿಟ್ಟು. ನಾವೇ ಅವ್ರ ಜೊತೆ ಚೆನ್ನಾಗಿ ವರ್ತನೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಲಿಟ್ರಲಿ ಅವ್ರು ನಮ್ಮ ದೇಶಕ್ಕೆ ಇನ್ನೊಂದ್ಸತಿ ಬರೋದೋಗ್ಲಿ, ಅವರೇ ಎಲ್ಲ ಕಡೆ ಹೇಳ್ತಾರೆ ಇಂಡಿಯಾಗೆ ಹೋಗೋಕ್ಕೆ ಹೋಗಬೇಡಿ ಅಂತ. ಯಾವುದಾದ್ರೂ ಹುಡುಗಿದ್ರೆ ಅವ್ರ ಜೊತೆ ನಾವು ಕೂಡ ಹೋಲಿ ಮಾಡ್ತೀವಿ ಆ್ಯಂಡ್ ಆ ಹುಡುಗಿ ಜೊತೆ ಪರ್ಮಿಷನ್ ಮೊಟ್ಟೆ ಹೊಡಿಯೋಣ, ಬೇಜಾರು ಮಾಡ್ಕೋಬೇಡಿ ಹೋಳಿ ಹಚ್ಚೋಣ ಅಂತ ಹೇಳ್ಬಿಟ್ಟು ನಾವು ಹೋಳಿ ಹಚ್ಚಬೇಕು ಹೊರತು ನಾವು ಅವ್ರಿಗೆ ಸೆಟ್ ಮಾಡಬೇಕು ಅನ್ನೋದು ಏನೂ ಇಲ್ಲ. ಯಾಕಂದ್ರೆ ಹೋಳಿ ಅಂತ ಎಂಪತಿ ಅಂದ್ರೆ ಅವರಿಗೆ ಅದು ಇಷ್ಟ ಆಗಲ್ಲ ಅಂತ ಹೇಳ್ಕೊಂಡು. ಎಂಪತಿ ಅಂದ್ರೆ ಏನ್ ಗೊತ್ತಾ? ಎಂಪತಿ ಅಂತ ಹೇಳಿದ್ರೆ ಫಾರಿನ್ ಹೋಗ್ತೀವಿ, ಈಗ ಬೇರೆ ದೇಶಕ್ಕೆ ಹೋಗ್ತೀವಿ, ಅಲ್ಲಿ ನಾವು ಜಸ್ಟ್ ಟೂರಿಸ್ಟ್ ಆಗಿ ಹೋಗಲ್ಲ, ಅಲ್ಲಿ ನಮ್ಮ ದೇಶದ ರೆಪ್ರೆಸೆಂಟೇಟಿವ್ ಆಗಿ ನಾವು ಹೋಗ್ತೀವಿ. ಜನ ನಮ್ಮನ್ನ ನೋಡ್ತಾರೆ, ನಮ್ಮನ್ನ ನೋಡಾದ್ಮೇಲೆ ನಮ್ಮ ದೇಶದ ಬಗ್ಗೆ ಕೂಡ ಹೇಳ್ತಾರೆ. ನಾವು ಅವ್ರ ಜೊತೆ ಹೋಗ್ಬಿಟ್ಟು ನಾವು ರೂಢಾಗಿ ನಡ್ಕೊಂಡ್ರೆ ಲಿಟ್ರಲಿ ನಾವು ನಮ್ಮ ದೇಶದ ಮೂಗ್ ಕಟ್ ಮಾಡ್ದಂಗೆ ಅನ್ಸುತ್ತೆ. ಇದನ್ನ ಅಲ್ಟಿಮೇಟ್ ಆಗಿ ನಾವೇ ಅನುಭವಿಸ್ಬೇಕಾಗುತ್ತೆ. ಆಮೇಲೆ ವೀಸಾ ಸಿಗೋದು ಕಷ್ಟ ಆಗುತ್ತೆ, ಜನ Twitter ಅಲ್ಲಿ ರೇಸಿಸಮ್ ಮಾಡ್ತಾರೆ ಅಂಡ್ ಇಂಡಿಯನ್ಸ್ಗೆ ಬುಲ್ಲಿ ಕೂಡ ಮಾಡ್ತಾರೆ. ಸ್ವಲ್ಪ ಜನ ಹಂಗೆ ಇರ್ತಾರೆ, ಲಿಟ್ರಲಿ ನಮ್ ಇಂಡಿಯನ್ಸ್ ಆಗಿರ್ತಾರೆ, ಅವ್ರನ್ನ ಡಿಫೆಂಡ್ ಮಾಡೋದೇ ಬ್ರೋ ಸಿಕ್ಕಾಪಟ್ಟೆ ಕಷ್ಟ ಅಂತಾನೆ ಹೇಳ್ಬೋದು. ನಿಮಗೆ ಚಿಕ್ಕ ವಯಸ್ಸಿಂದ ಒಂದಂತ ಹೇಳ್ಕೊಟ್ಟಿದ್ದಾರೆ, ನಾವು ಕಸ ಹಾಕಿದ ತಕ್ಷಣ ಕಸನ ಬೇರೆ ಯಾರೋ ಬಂದು ತಗೊಂಡೋಗ್ತಾರೆ, ಮನೇಲೇನೋ ಕಸ ಹಾಕಿದ ತಕ್ಷಣ ನಮ್ಮಮ್ಮ ಬಂದು ತಗೊಂಡೋಗ್ತಾರೆ ಅನ್ನೋದೇ ನಮ್ಮ ಮೈಂಡ್ ಸೆಟ್ ಅಲ್ಲಿ ಈಗಲೂ ಹಂಗೆ ಇದೆ. ನಮ್ಮ ಕಲ್ಚರ್ ಎಕ್ಸ್ಪ್ರೆಷಲಿ ಈ ಹುಡುಗರಲ್ಲಿ ಬೇಸಿಕ್ ಇಂಡಿಪೆಂಡೆನ್ಸೇ ಇಲ್ಲ. ಅದು ಎಲ್ಲಿವರೆಗೂ ಆ ಒಂದು ಬೇಸಿಕ್ ಇಂಡಿಪೆಂಡೆನ್ಸ್ ಬರಲ್ಲ ಅಂತ ಹೇಳಿದ್ರೆ, ಅವ್ರು ಯಾವಾಗ ಫಾರಿನ್ಗೆ ಹೋಗ್ಬಿಟ್ಟು ಅವ್ರ ಅಂಡರ್ವೇರ್ನ ಅವರೇ ವಾಶ್ ಮಾಡಲ್ಲ, ಅಲ್ಲಿವರೆಗೂ ಅವ್ರಿಗೆ ಬರಲ್ಲ. ನಾವು ಯಾವತ್ತೂ ಯೋಚನೆಯನ್ನೇ ಮಾಡಲ್ಲ ನಮ್ಮ ಆ್ಯಕ್ಷನಿಂದ ಬೇರೆಯವ್ರಿಗೆ ಏನು ಇಂಪ್ಯಾಕ್ಟ್ ಆಗುತ್ತೆ ಅಂತ. ಕನ್ಸರ್ಟ್ ಆಗುತ್ತೆ, ಅಲ್ಲಿ ಕಸನ ಬಿಸಾಕಿರ್ತೀವಿ, ಕಸ ಎತ್ತಕ್ಕೆ ಏನೋ ಜನ ಇದ್ದಾರೆ, ಆ ಜನಗಳಿಗೆ ಸಂಬಳ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕಸ ಹಾಕ್ಬಿಟ್ಟು ಅಲ್ಲಿಂದ ನಾವು ಹೋಗಿದ ತಕ್ಷಣ ಇದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅಂತ ಹೇಳ್ಬಿಟ್ಟು ವರ್ತನೆ ಮಾಡೋದು ನಾವಲ್ಲ. ಆಫ್ಟರ್ ಆಲ್ ನಾವು ದುಡ್ಡು ಕೊಟ್ಟಿದ್ದೀವಿ, I deserve to do whatever I want ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡ್ತೀವಿ. ನಾವು ಅನ್ಕೊಂಡಿದ್ದೀವಿ ಸ್ವಲ್ಪ ದುಡ್ಡು ಕೊಟ್ಟಿದ ತಕ್ಷಣ we own the world, ನಾವು ವರ್ಲ್ಡ್ನ ತಗೋಬಿಟ್ಟಿದೀವಿ ಅನ್ನೋ ಅಭಿಪ್ರಾಯದಲ್ಲಿ ನಾವಿರ್ತೀವಿ. We can do whatever we want, we don't understand ನಮ್ ಕಸನ ನಾವೇ ತಗೊಂಡೋದ್ರೆ ಇನ್ನೂ ಬೆಟರ್ ಆಗಿರುತ್ತೆ, ಇನ್ನೂ ಬೆಟರ್ ಆಪ್ಷನ್ ಕೂಡ ಇರುತ್ತೆ ಅಂತ ನಾವ್ ಇದನ್ನ ಯೋಚನೆ ಮಾಡಲ್ಲ. ನಾವು ಯಾವ್ದೋ ಮೌಂಟೇನಿಗೆ ಹೋಗಿ ಕಸನ ಬಿಸಾಕಿರ್ತೀವಿ, ನಾವು ಹೋಗಿ ಬಂದಾದ್ಮೇಲೆ ಅದೇ ಒಂದು ಪ್ಲೇಸಿಗೆ ಬೇರೆ ಯಾರೋ ಹೋಗ್ತಾರೆ ಅಂಡ್ ಅವರಿಗೆ ಕಸ ನೋಡಕ್ ಇಷ್ಟ ಇರಲ್ಲ, ಅವರು ಆ ಗ್ರೀನ್, ಆ ಕಲ್ಚರ್, ಆ ನೇಚರ್ ನೋಡ್ಬೇಕು ಅಂತಾನೆ ಬಂದಿರ್ತಾರೆ.
ಬಟ್ ಅಲ್ಲಿನ ನಾವು ಕಸ ಹಾಕಿರೋದ್ರಿಂದ ಅಲ್ಲಿ ಬೇರೆಯವ್ರಿಗೆ ಬಂದಾಗ ಅವರಿಗೂ ಅದೇ ಅನಿಸುತ್ತೆ, ಅದು ಕಸನೇ ನೋಡ್ತಾರೆ ಹೊರತು ಆ ನೇಚರ್ ಆಗಿರ್ಬೋದು ಅದನ್ನು ಅವ್ರು ಫೀಲೇ ಮಾಡೋಕ್ಕಾಗಲ್ಲ. ಸೊ ಬೇಸಿಕ್ಕಾಗಿ ನಮ್ಮ ಕಸ ನಮ್ಮದೇ ಜವಾಬ್ದಾರಿ. ನಮ್ಮ ಹತ್ರ ಕಸ ಇದ್ರೂ ಅದೊಂದು ಪ್ಲೇಸ್ ಅಂತ ಇರುತ್ತೆ, ಆ ಒಂದು ಪ್ಲೇಸಿಗೆ ಹೋಗಿ ಹಾಕೋದಾಗಿರ್ಬೋದು, ಅದನ್ನು ನಾವು ಮೇಂಟೈನ್ ಮಾಡೋದಾಗಿರ್ಬೋದು, ಎಲ್ಲ ನಮ್ಮದೇ ಜವಾಬ್ದಾರಿ. ನಾವು ಅದನ್ನು ನೋಡ್ಕೋಬೇಕು ಹೊರತು ನಾಟ್ ಅದ ಟ್ರಾಫಿಕಿಂದ ಲೇಟ್ ಆಗ್ತಿದೆ ಅಂತ ಹೇಳಿದ್ರೆ ಅದು ನಮ್ಮ ಪ್ರಾಬ್ಲಮ್. ನಾವು ಒಂದು ಮಿ ಟರ್ನ ಮಿಸ್ ಮಾಡಿದೀವಿ ಅಂತ ಹೇಳಿದ್ರೆ ನಮ್ಮ ಪ್ರಾಬ್ಲಮ್. ನಾವು ಬೆಳಗ್ಗೆ ಲೇಟಾಗಿ ಎದ್ದು ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಅದು ನಮ್ಮ ಪ್ರಾಬ್ಲಮ್. ಆ್ಯಂಡ್ ನಿಮಗೆ ಯಾವುದೇ ಥರ ಅಧಿಕಾರ ಇಲ್ಲ ಲೈನ್ನ ಕ್ರಾಸ್ ಮಾಡಿ ಗಾಡಿ ನಿಲ್ಸೋಕ್ಕೆ. You are not a driving a ambulance, okay? ಇಲ್ಲ ನಿಮಗೆ ಲೇಟ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಪ್ಯಾ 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 ಅಂತ ಹಾರನ್ ಹೊಡಿತಿರೋದೇ ಅಲ್ಲ. ಸಿಗ್ನಲ್ ಬ್ರೇಕ್ ಮಾಡೋ ಯಾವ ರೈಟ್ಸ್ ಕೂಡ ನಿಮಗಿಲ್ಲ. ಆಕ್ಸಿಡೆಂಟ್ ಮಾಡೋ ಯಾವ ಅಧಿಕಾರ ಕೂಡ ನಿಮ್ಮ ಹತ್ರನೂ ಇಲ್ಲ. ರೋಡ್ ರೇಂಜ್ ಮಾಡೋ ಕೂಡ ನಿಮಗೆ ಯಾವುದೇ ರೀತಿ ಅಧಿಕಾರ ಇಲ್ಲ. ನೋ ಎಂಟ್ರಿ ಕಾರ್ ಹಾಕಕ್ಕೂ ನಿಮಗೆ ಯಾವುದೇ ರೀತಿ ಅಧಿಕಾರ ಇಲ್ಲ. ಇಲ್ಲ ಫುಟ್ಪಾತ್ ಮೇಲೆ ಬೈಕ್ ಹತ್ಸೋಕ್ಕೂ ಕೂಡ ನಿಮಗೆ ಯಾವುದೇ ರೀತಿ ಅಧಿಕಾರ ಇಲ್ಲ. ಇದು ಎಲ್ಲಾ ಮಾತು ಇಂಟರ್ನೆಟ್ ಅಲ್ಲಿ ಅಪ್ಲೋಡ್ ಆಗುತ್ತೆ. ಅಂಡ್ ಈ ಮಾತು ಆನ್ಲೈನ್ ಅಲ್ಲಿ ಇಂಟರ್ನೆಟ್ ಅಲ್ಲಿ ಅಪ್ಲೋಡ್ ಕೂಡ ಆಗುತ್ತೆ. ಅಂಡ್ ಇದನ್ನ ಯಾರು ನೋಡ್ತಾರೋ ಯಾರು ಬಿಡ್ತಾರೋ ಅಂತ ನಾವು ಯೋಚನೆ ಮಾಡಿದ್ರೆ ಇಲ್ಲ, ಇದರಿಂದ ನಮ್ಮ ದೇಶದ ಬಿಟ್ಟು ವಿದೇಶಗಳಲ್ಲಿ ಕೂಡ ಇದ್ರ ಬಗ್ಗೆ ತಿಳ್ಕೊಂತಾರೆ. ಅಂಡ್ ಅವರಿಗೆ ಆ ಅಭಿಪ್ರಾಯ ಬರುತ್ತೆ ಇಲ್ಲಿನ ಟ್ರಾಫಿಕ್ಸ್ ಬಗ್ಗೆ. ಅಂಡ್ ಆ ಟೈಮಲ್ಲಿ ಅವರೆಲ್ಲ ಯೋಚನೆ ಮಾಡ್ತಾರೆ, India is not for beginners, India ಒಂದು ಸಿವಿಲ್ ಸೆನ್ಸ್ ದೇಶನೇ ಅಲ್ಲ ಅಂತ ಅವ್ರು ಯೋಚನೆ ಮಾಡ್ತಾರೆ. ಇಂಡಿಯಾದಲ್ಲಿ ಯಾರು ರೂಲ್ಸ್ನ ಫಾಲೋ ಮಾಡಲ್ಲ ಅಂಡ್ ಇಂಡಿಯಾಗೆ ಹೋಗೋದೇ ಪಾಯಿಂಟ್ಲೆಸ್ ಅಂತ ಅವ್ರು ಯೋಚನೆ ಕೂಡ ಮಾಡ್ತಾರೆ. ಇದರಿಂದ ನಮಗೆ ಟೂರಿಸಂ ಕಮ್ಮಿ ಆಗುತ್ತೆ. ಅಂಡ್ the main point, ನಮಗೆ ಎಕನಾಮಿಕ್ ಕೂಡ ಪ್ರಾಬ್ಲಮ್ ಆಗುತ್ತೆ. ಅಂಡ್ ನಮಗೆ ಇದ್ರ ಪ್ರೈಸ್ ಕೂಡ ಕೊಡಬೇಕಾಗುತ್ತೆ, ಯಾವ ರೀತಿ ಪ್ರೈಸಸ್ ಜಾಸ್ತಿ ಆಗುತ್ತೆ ಅದೇ. ಆ್ಯಂಡ್ ಆಲ್ವೇಸ್ you remember, ನಿಮ್ಮನ್ನ ಯಾರಾದ್ರೂ ಒಬ್ರು ಡೈಲಿ ನೋಡ್ತಾನೆ ಇರ್ತಾರೆ ಅಂತ. ಯಾರೂ ನೋಡಿಲ್ಲ ಅಂದ್ರೂ ನಮ್ಮನ್ನ ನಾವೇ ನೋಡ್ತಾನೆ ಇರ್ತೀವಿ. ಇದನ್ನ ನಮ್ಮ ಬೇಸಿಕ್ಲಿ ನಮ್ಮ ಇಮ್ ಭಾರತದ ಇಮೇಜ್ ಚೇಂಜ್ ಆಗುತ್ತೆ ಆ್ಯಂಡ್ ಟೂರಿಸಮ್ ಎಲ್ಲದೂ ಕಮ್ಮಿ ಆಗುತ್ತೆ. ಸೊ ಮೇನ್ ಗೈಸ್, ನೀವೇನೇ ಮಾಡಬೇಕು ಸಿವಿಲಿಯನ್ಸ್ನ ಯೂಸ್ ಮಾಡ್ಕೊಂಡು ಮಾಡೋಣ. ಆ್ಯಂಡ್ ನಮ್ಗೆ ಎಷ್ಟು ಆಗುತ್ತೋ ಅಷ್ಟೊಂದು ಕೂಡ ನಾವು ಕ್ಲೀನ್ ಮಾಡೋಣ. ಕಸ ನೋಡಿದ ಕಸ ಡಸ್ಟ್ಬಿನಿಗೆ ಹಾಕೋಣ. ಕಾನ್ಸರ್ಟ್ಸಿಗೆಲ್ಲ ಹೋದಾಗ ನಮ್ಮ ಕಸ ನಾವು ಆಲ್ಮೋಸ್ಟ್ ಕ್ಲೀನೇ ಮಾಡೋಣ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ನಮ್ಮ ಸಿವಿಲ್ ಸೆನ್ಸ್ ಬಗ್ಗೆ ಹೇಳಿದ್ದೀನಿ. ಮೋಸ್ಟ್ ಆಗಿ ನಾವು ಇದರಲ್ಲಿ ಡ್ರೈವರ್ಸ್ ಬಗ್ಗೆ ಟಾಪಿಕ್ನ ತೊಗೊಂಡು ಮಾತಾಡ್ತೀವಿ. ಆ್ಯಂಡ್ ನಿಮ್ಮೆಲ್ಲರಿಗೂ ಇನ್ನೊಂದು ವಿಡಿಯೋ ಬರ್ತಾರೆ. ಆಲ್ಮೋಸ್ಟ್ ನಿಮಗೆ ಗೊತ್ತಿರೋ ಪ್ರಕಾರ ಚೀನಾ ಆಗಿರ್ಬೋದು, ಭಾರತ ಆಗಿರ್ಬೋದು, ನಮ್ಮ ರಷ್ಯಾ ಆಗಿರ್ಬೋದು, ಮೂರ ದೇಶ ಕೂಡ ಒಟ್ಟಾಗಿದೆ. And we are going to do something a crazy. ಅದ್ರ ಬಗ್ಗೆ ನಾವು ಆದಷ್ಟು ಬೇಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನಿಮಗೆ ಏನಾದರೂ ಅದ್ರ ಬಗ್ಗೆ ವಿಡಿಯೋ ಬೇಕು ಅನ್ನೋದಾದ್ರೆ ನನ್ನ ಚಾನಲ್ನ ಖಂಡಿತ Subscribe ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಸಿಗೋಣ ಆದಷ್ಟು ಬೇಗ ಒಂದು ಒಳ್ಳೆ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.